ಅವತ್ತು ಇವಾಗ ಎಪ್ಪತ್ತೆಂಟು ವರ್ಷ ತುರ್ತು ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ಕಾಣುತ್ತಿದ್ದೀವಿ ನಮ್ಮ ದೇಶ ಸರ್ವತಂತ್ರ ಸ್ವತಂತ್ರ ದೇಶ ಆಗಿ ನಾವು ಸಾವಿರದ ಒಂಬೈನೂರ ನಲವತ್ತು ಕೋಟಿ ಆಗಿದೆ ಇಂಥ ಒಂದು ದೇಶ ನಾವು ಮೂವತ್ತು ಕೋಟಿ ಕೋಟಿ ಇದ್ದಂತ ಜನ ಇವತ್ತು ನೂರ ನಲವತ್ತು ಕೋಟಿ ಆಗಿದೆ

ಅವರು ಕೂಡ ಅದಕ್ಕೆ ಆಮೇಲೆ ಮೂರು ಮೂರು ಶಕ್ತಿಗೆ ನಾವು ನಮ್ಮಪ್ಪ ನಿಶಾನ್ ನಾವು ಹೆಸರು ಹೆಸರಿಗೆ ನಾವೆಲ್ಲ ಹೋರಾಡಬೇಕು ಹೆಸರಿಗೆ ಕೆಲಸ ಮಾಡಬೇಕು ಕುಟುಂಬ ಹೆಸರು ನಮ್ಮ ರಾಜ್ಯ ಹೆಸರು ದೇಶದ ಹೆಸರು ನಾವು ನಮ್ಮ ನಮ್ಮ ಕದ್ರು ಲಾಯಲ್ಟಿ ನಿಷ್ಠೆ ನಿಷ್ಠೆಯಲ್ಲಿ ಎಲ್ಲ ಏನು ಕೆಲಸ ಮಾಡಿದ್ರು ನಿಷ್ಠೆಯಲ್ಲಿ ಕೆಲಸ ಮಾಡಬೇಕು ಏನೇ ಯಾವ ಸ್ಕೂಲ್ ಸ್ಕೂಲ್ ಯಾರು ಬಿಸ್ನೆಸ್ ಏನೇ ಇದ್ರು ನಿಷ್ಠೆ ಅಂದ್ರೆ ಲಾಯಲ್ಟಿ ಇರಬೇಕು ನಿಶಾನ್ ನಿಶಾನ್ ಅಂದ್ರೆ ನಿಶಾನ್ ಅಲ್ಲಿ ಗುಂಪು ನಿಮಿ ನಿಮ್ಮ ಮುಖಾಂತರ ನಮ್ಮ ಭಾರತದ ಎಲ್ಲ ಜನತೆಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ನಮ್ಮ ದೇಶ ಇದೇ ರೀತಿ ಸುಭಿಕ್ಷವಾಗಿರಲಿ ಜಾತಿ ಮತ ಭಾಷೆ ಎಲ್ಲವನ್ನ ಮೀರಿ ಅನೇಕ ವೈವಿಧ್ಯತೆಗಳಲ್ಲಿ ಏಕತೆಯನ್ನು ಕಾಪಾಡಿಕೊಂಡು ನಾವೆಲ್ಲ ಭಾರತೀಯರು ಅನ್ನೋ ಒಂದು ಸಂದೇಶವನ್ನು ಕೊಡಬೇಕು ಆ ಸಂದೇಶದಲ್ಲಿ ಪ್ರಪಂಚಕ್ಕೆ ಗೊತ್ತಾಗಬೇಕು ನಾವು ಇಷ್ಟೊಂದು ಭಾಷೆ ಇಷ್ಟೊಂದು ಧರ್ಮ ಇಷ್ಟೊಂದು ಜಾತಿಗಳಿದ್ರು ನಾವೆಲ್ಲ ಭಾರತೀಯರು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಶುಭಾಶಯನ ಇದೆ ಎಲ್ಲರಿಗೂ ಹ್ಯಾಪಿ ಇಂಡಿ ಓಕೆ